ಎಂಥ ವಂಚಕ ಶಿಶಿರ್ಚಂದ್ರ! ಯಾವುದು ಆಗಿ ಹೋದೀತೆಂದು ಆತಂಕಗೊಂಡಿದ್ದನೋ, ಯಾವುದು ಆಗಬಾರದೆಂದು ಚಡಪಡಿಸುತ್ತಿದ್ದನೋ ಅದೇ ಆಗಿಬಿಟ್ಟಿತ್ತು. ವಳ್ಳಿಯ ಮನೆಯಲ್ಲಿ ಸ್ಕೂಟರ್ ಇರಲಿಲ್ಲ. ಅವರಿಬ್ಬರು ನೀನು ಹೋದ ತಕ್ಷಣವೇ ಸ್ಕೂಟರ್ನ ಈಚೆಗೆ ಎಳೆದುಕೊಂಡು ಎಲ್ಲಿಗೋ ಹೋದ್ರು, ಈಗ ಬಂದಾರು, ಕೂತ್ಕೋ ಅಂದಿದ್ದರು ವಳ್ಳಿಯ ತಾಯಿ. ಶಿಶಿರ್ಚಂದ್ರ ಕೂರುವ ಸ್ಥಿತಿಯಲ್ಲಿ ಇರಲಿಲ್ಲ. ಜಯನಗರದ ಆಕೆಯ ಮನೆಯಿಂದ ಅಂದುಕೊಂಡದ್ದಕ್ಕಿಂತ ಮುಂಚಿತವಾಗಿಯೇ ವಳ್ಳಿಯ ಮನೆಗೆ ಹಿಂತಿರುಗಿದ್ದ. ಆದರೆ ಅಂದುಕೊಂಡದ್ದಕ್ಕಿಂತ ಮುಂಚಿತವಾಗಿ ಶ್ರಾವಣಿ ಕೈತಪ್ಪಿ ಹೋಗಿದ್ದಳು. ಅವಳೀಗ ಹಿಂತಿರುಗಲಾರಳು ಅಂತ ತನ್ನಲ್ಲಿ ತಾನೇ ಹೇಳಿಕೊಂಡು ಕಾರಿನಲ್ಲಿ ಕುಳಿತು ಸಿಗರೇಟು ಹಚ್ಚಿದ ಶಿಶಿರನಿಗೆ ಅವಳಿನ್ನು ಯಾವತ್ತೂ ತನ್ನಲ್ಲಿಗೆ ಹಿಂತಿರುಗಲಾರಳು ಅಂತ ಅದೇಕೋ ಬಲವಾಗಿ ಅನ್ನಿಸತೊಡಗಿತ್ತು. ಶ್ರಾವಣಿಗೆ ಗಿರಿಬಾಬುವಿನಿಂದ ಅಪಾಯವಾಗಲಿದೆಯಾ? ಓಹೋ, ಈಗ ಅದೇಕೋ ಒಳಮನಸ್ಸಿಗೆ ಆ ಧಾವಂತ ಉಳಿದಿಲ್ಲ ಅನ್ನಿಸಿತು. ಶ್ರಾವಣಿ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡಿಕೊಳ್ಳಬಲ್ಲಳು ಅಂದುಕೊಂಡ. ಅದರ ಮರುಗಳಿಗೆಯೇ ಏನೋ ನೆನಪಾದಂತಾಗಿ ಕಾರಿನ ಡ್ಯಾಶ್ ಬೋರ್ಡ್ ಬಿಚ್ಚಿ ಇಣುಕಿ ನೋಡಿದ. ಅದರಲ್ಲಿ ಶ್ರಾವಣಿಯ ವೆಪನ್ ಇರಲಿಲ್ಲ. ಕೈಯಲ್ಲಿ ಹಿಡಿದುಕೊಂಡೇ ಕಾರಿಳಿದಿದ್ದಾಳೆ. ಅವಳದು ಮುಂಜಾಗರೂಕತೆಯ ಚಾಣಾಕ್ಷತನವ ಅಥವಾ ನಿರಂತರವಾಗಿ ಜೊತೆಗೊಂದು ರಿವಾಲ್ವರ್ ಇಟ್ಟುಕೊಂಡ ವ್ಯಕ್ತಿ ಅದನ್ನ ಎಲ್ಲಿಗೆ ಹೋದರೂ ಕೊಂಡೊಯ್ಯುವಂತಹ ಅಭ್ಯಾಸ ಬೆಳೆಸಿಕೊಂಡಿರುತ್ತಾನಲ್ಲ, ಅಂತಹ ಅಭ್ಯಾಸ ಬಲವ? ಇಲ್ಲ, ಇನ್ನೂ ನಿನ್ನ ಜರೂರತ್ತಿಲ್ಲದೆ ನನ್ನನ್ನು ನಾನು ರಕ್ಷಿಸಿಕೊಳ್ಳಬಲ್ಲೆ ಎಂಬುದನ್ನ ಶ್ರಾವಣಿ ಹೀಗೆ ಸೂಚಿಸಿದ್ದಾಳ? ಮೇಲಿಂದ ಮೇಲೆ ಸಿಗರೇಟು ಸುಟ್ಟು ಬೂದಿಯಾದವಾದರೂ ಶಿಶಿರನ ಗೊಂದಲ, ಗಾಬರಿ, ಪ್ರಶ್ನೆ ಮತ್ತು ಅಯೋಮಯಗಳಿಗೆ ಉತ್ತರ ಸಿಗಲಿಲ್ಲ. ಹಾಗೆ ಸುಮಾರು 1.25 ಗಂಟೆ ಕಳೆದಿತ್ತೇನೋ, ಕಾರಿನ ಮಿರರ್ನಲ್ಲಿ ಅನತಿ ದೂರದಿಂದ ವಳ್ಳಿಯ ಸ್ಕೂಟರು ನೆಮ್ಮದಿಯ ವೇಗದಲ್ಲಿ ಚಲಿಸುತ್ತಾ ಬರುತ್ತಿರುವುದು ಕಾಣಿಸಿತು. ಅವನ ಊಹೆ ಸುಳ್ಳಾಗಲಿಲ್ಲ. ವಳ್ಳಿ ಒಬ್ಬಳೇ ಹಿಂತಿರುಗಿದ್ದಳು. ನಥಿಂಗ್ ಟು ವರಿ, ಶ್ರಾವಣಿ ಸೇಫಾಗೇ ಇದ್ದಾಳೆ, ಹಾಗಂತ ಹೇಳ್ಬಿಡು ಅಂದ್ಲು. ಆಫೀಸಿಗೆ ಫೋನ್ ಮಾಡಿ ಫೋರ್ತ್ ಬ್ಲಾಕಿಗೆ ಕಾರ್ ಕರೆಸ್ಕೊಂಡೇ ಹೋದ್ಲು. ಸ್ವಲ್ಪ ಹೊತ್ತು ಸ್ಟಿಫ್ ಆಗಿದ್ಲೇನೋಪ್ಪ, ಆಮೇಲೆ ಆಮೇಲೆ she was cool. ವಿಷಯ ಏನು ಅಂತ ನನಗೆ ಅರ್ಥವೇ ಆಗಲಿಲ್ಲ. ಹೊರಟಾಗ ಇದ್ದ ಮೂಡೇ ಬೇರೆ, ಅವಳು ಕಾರ್ ತರಿಸ್ಕೊಳ್ಳೋಕೆ ಫೋನ್ ಮಾಡಿದಾಗಿನ ಮೂಡೇ ಬೇರೆ. ವಳ್ಳಿ ತುಂಬಾ ಸಹಜವಾಗಿ, ಆದರೆ ಒಂದು ಕುತೂಹಲವಿಟ್ಟುಕೊಂಡು ಮಾತನಾಡುತ್ತಿದ್ದಳು. ಶಿಶಿರ ಉಳಿದದ್ಯಾವುದನ್ನೂ ಕೇಳಿಸಿಕೊಳ್ಳಲಿಲ್ಲ. ಫೋನ್ ಮಾಡಿ ಕರೆಸ್ಕೊಂಡ್ಲು ಅಂದ್ಯಲ್ಲ, ಫೋನ್ ಎಲ್ಲಿಂದ ಮಾಡಿದ್ಲು? ರಪ್ಪನೆ ಕಾರಿಳಿದು ವಳ್ಳಿಯ ಮುಂದೆ ನಿಂತು ಕೇಳಿದ.
ಜಯನಗರದ ಟೆಲಿಫೋನ್ ಎಕ್ಸ್ಚೇಂಜ್ನಿಂದ ಅಂದು ಬಿಟ್ಟ ವಳ್ಳಿಯ ಮುಖದಲ್ಲಿ ಚಿಕ್ಕ ತಪ್ಪಿತಸ್ಥ ಭಾವನೆ. ಮಾತು ಅರ್ಧಕ್ಕೆ ನುಂಗಿದಳು. ಅಲ್ಲಿ ಅಲ್ಲಿ ಎಕ್ಸ್ಚೇಂಜ್ನಲ್ಲಿ ಯಾರನ್ನು ಮೀಟ್ ಮಾಡಿದ್ಲು? ಯಾಕೆ ಹೋಗಿದ್ರಿ ಅಲ್ಲಿಗೆ? ಏನು ವಿಚಾರಿಸೋಕೆ? Don't hide things Valli, ಇದು ನನ್ನ ಬದುಕಿನ ಪ್ರಶ್ನೆ. ಇದ್ದಕ್ಕಿದ್ದಂತೆ ಉದ್ರಿಕ್ತನಾಗಿ ಹೋದ ಶಿಶಿರ್ಚಂದ್ರ ಉಸಿರು ತಿರುಗಿಸಿಕೊಳ್ಳದೆ ಅವಳನ್ನ ಕೇಳತೊಡಗಿದ. ಹೆಜ್ಜೆ ಮುಂದಕ್ಕಿಟ್ಟು ವಳ್ಳಿಯ ಸ್ಕೂಟರಿನ ಹ್ಯಾಂಡಲ್ಲನ್ನ ಅದೆಷ್ಟು ಬಿಗಿ ಮಾಡಿ ಹಿಡಿದುಕೊಂಡಿದ್ದನೆಂದರೆ, ಅದರ ಬದಲಿಗೆ ವಳ್ಳಿಯ ಮುಂಗೈಯನ್ನೇನಾದರೂ ಅವನು ಹಿಡಿದುಕೊಂಡಿದ್ದರೆ ರಕ್ತ ಹೆಪ್ಪುಗಟ್ಟಿರ್ತಾ ಇತ್ತು. ಶಿಶಿರ್ಚಂದ್ರನ ಆವೇಶ ನೋಡಿದ ಹುಡುಗಿ ಕ್ಷಣಾರ್ಧದಲ್ಲಿ ಬೆವೆತು ಹೋಗಿದ್ದಳು. ಅವನ ಪ್ರಶಾಂತವಾದ ಕಣ್ಣುಗಳಲ್ಲಿ ಒಂದು ಪ್ರಾಣಿ ಸಹಜ ಸಿಟ್ಟು, ಆತಂಕ, ಆಕ್ರೋಶ, ಪ್ರಶ್ನೆ, ಹತಾಶೆ ಎಲ್ಲವೂ ವ್ಯಕ್ತವಾಗುತ್ತಿದ್ದವು. ಇಷ್ಟು ದಿವಸ ನೋಡಿದ ಶಿಶಿರ್ಚಂದ್ರ ಇವನೇನಾ? ಅವನು ಕೊಲೆ ಮಾಡಿದ್ದು ಸುಳ್ಳು ಅಂತ ಗೆಳೆಯ ಗೆಳತಿಯರೆಲ್ಲರೊಂದಿಗೂ ವಾದ ಮಾಡಿದ್ದವಳು ತಾನು. ಶಿಶಿರ್ಚಂದ್ರನನ್ನ ಮೊದಲೇ ಇಂತಹದ್ದೊಂದು ಸ್ಥಿತಿಯಲ್ಲಿ ನೋಡಿದ್ದಿದ್ದರೆ ಖಂಡಿತವಾಗಿಯೂ ಹಾಗೆ ವಾದಿಸುತ್ತಿರಲಿಲ್ಲವೇನೋ ಅನ್ನಿಸಿಬಿಟ್ಟಿತು. ಶಿಶಿರ್ಚಂದ್ರ ನಖಶಿಖಾಂತ ಕಂಪಿಸುತ್ತಿದ್ದ. ಹೇಗಾದರೂ ಸರಿ ಒಂದು ರಹಸ್ಯವನ್ನ ಬಯಲಾಗದಂತೆ ಕಾಪಾಡಿಕೊಂಡು ಬಿಡಬೇಕು ಎಂಬ ಹಂತಕ ಧಾವಂತ ಅವನಲ್ಲಿ ತುಯ್ದಾಡುತ್ತಿತ್ತು. ಹಾಗೇ ನಿಂತು ಬಿಟ್ಟಿದ್ದಿದ್ದರೆ ಏನಾಗುತ್ತಿತ್ತೋ? ಎಕ್ಸ್ಚೇಂಜ್ನ ಒಳಕ್ಕೆ ಅವಳು ಒಬ್ಳೇ ಹೋಗಿದ್ಲು ಕಣೋ, ನಾನು ಹೊರಗಡೆನೇ ನಿಂತಿದ್ದೆ. I swear, ನನಗೇನು ಗೊತ್ತಿಲ್ಲ ಅನ್ನುವ ಹೊತ್ತಿಗೆ ವಳ್ಳಿಯ ದನಿ ಕಂಪಿಸತೊಡಗಿ ಗುಟ್ಟು ಬಿಟ್ಟು ಕೊಟ್ಟಿತ್ತು. ಇನ್ನೊಂದು ಕ್ಷಣದ ಅವಕಾಶ ಸಿಕ್ಕಿದ್ದಿದ್ದರೆ ಶಿಶಿರ್ಚಂದ್ರ ಏನು ಮಾಡುತ್ತಿದ್ದನೋ? ಅಷ್ಟರಲ್ಲಿ, ಅದ್ಯಾಕೆ ಹಾಗೆ ರಸ್ತೆಯಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದೀರಿ? ಇಬ್ರು ಒಳಗಡೆ ಬಂದು ಕುತ್ಕೊಂಡು ಮಾತಾಡಿ, ನೋಡೋರಿಗೆ ಚೆನ್ನಾಗಿ ಕಾಣಲ್ಲ ಅನ್ನುತ್ತಾ ವಳ್ಳಿಯ ತಾಯಿ ಅವರಿಬ್ಬರೂ ನಿಂತ ಕಡೆಗೆ ನಡೆದು ಬಂದೇ ಬಿಟ್ಟರು. ವಳ್ಳಿಯ ಮುಖದಲ್ಲಿ ಸಾವಿನಿಂದ ಪಾರಾದಷ್ಟು ನೆಮ್ಮದಿ ಆ ಕವಳಿಕೆಗಳ ಕದಲಿಕೆಯಲ್ಲೇ ವ್ಯಕ್ತವಾಗಿ ಬಿಟ್ಟಿತು. ವಳ್ಳಿ ಸುಳ್ಳು ಹೇಳ್ತಾ ಇದ್ದಾಳೆ. ಹಾಗಂತ ಶ್ರಾವಣಿ ಹೇಳಿಯೇ ಕಳಿಸಿದ್ದಾಳೆ. ಎಕ್ಸ್ಚೇಂಜ್ನಲ್ಲಿ ಏನಾಯಿತು ಎಂಬುದು ಇವಳಿಗೆ ಚೆನ್ನಾಗಿ ಗೊತ್ತಿದೆ. ಅದನ್ನ ಬರೀ ಮಾತಿನಲ್ಲಿ ಹೀಗೆ ಕೇಳಿದ್ರೆ ಹೇಳಲಾರಳು. ಅವಳ ಮನೆಯಲ್ಲಿ ಕುಳಿತು ಮಾತನಾಡಲಿಕ್ಕೂ ಸಾಧ್ಯವಿಲ್ಲ. ವಿಪರೀತ ಮಡಿವಂತ ತಾಯಿ ಎದುರಿಗೆ ಇರುತ್ತಾರೆ. ಇದು ಇವತ್ತಿನ ಮಟ್ಟಿಗೆ ಬಗೆಹರಿಯಲಾಗದ ಸಂಗತಿ ಅನ್ನಿಸಿಬಿಟ್ಟಿತು. ನಾಳೆ ಬರ್ತೀನಿ ಅಂದವನೇ ವಳ್ಳಿಯ ತಾಯಿಗೊಂದು ನಮಸ್ಕಾರವನ್ನು ಮಾಡದೆ ಕಾರು ಹತ್ತಿ ಹೊರಟುಬಿಟ್ಟ. ಆದರೆ ಮನಸ್ಸು ವಳ್ಳಿಯ ಸುತ್ತಲಿಂದ ಕದಲುತ್ತಲೇ ಇಲ್ಲ. ಅವಳನ್ನ ಹೇಗೆ ಬಾಯಿ ಬಿಡಿಸಬೇಕೆಂದು ತನಗೆ ಗೊತ್ತಿದೆ. ಅದಕ್ಕೆ ಅವಳು ಎದುರಿಗೆ ಇರಬೇಕು ಅಂತಲೂ ಇಲ್ಲ. ಚಕ್ಕನೆ ಒಂದೆಡೆಗೆ ಕಾರು ನಿಲ್ಲಿಸಿದವನೇ ಎದುರಿಗಿದ್ದ ಟೆಲಿಫೋನ್ ಬೂತ್ ಕಡೆಗೆ ನಡೆದು ಹೋದ. ಮನೆಯೊಂದಕ್ಕೆ ಅಂಟಿಕೊಂಡಿದ್ದ ಬೂತ್ ಅದು. ಜನರ್ಯಾರೂ ಇರಲಿಲ್ಲ. ಬೂತ್ನ ಎದುರುಗಡೆ ವೃದ್ಧರೊಬ್ಬರು ಕುರ್ಚಿ ಹಾಕಿಕೊಂಡು ಕುಳಿತಿದ್ದರು. ಒಳಕ್ಕೆ ನಡೆದವನೇ ಫೋನ್ ಎತ್ತಿಕೊಂಡು ವಳ್ಳಿಯ ಮನೆಯ ನಂಬರ್ ತಿರುಗಿಸ್ದ.
ಹಲೋ, ಅವರ ತಾಯಿ ಎತ್ತಿಕೊಂಡರು. ವಳ್ಳಿ ಕೊಡಿ ಅಂದವನ ದನಿಯಲ್ಲಿ ಅಪ್ಪಣೆಯಿತ್ತು. ನಿಂಗೆ ಕಣೆ, ಶಿಶಿರ ಮಾಡಿದಾನೆ ಅಂತ ತಾಯಿ ಹೇಳಿದ್ದನ್ನ ತುಂಬಾ ಗಮನವಿಟ್ಟು ಕೇಳಿಸಿಕೊಂಡ. ಅದು ಅಪರಿಚಿತರ ಮನೆಯೇನಲ್ಲ. ಫೋನು ಹಾಲ್ನಲ್ಲೇ ಇದೆ. ಅದು ಟೀಪಾಯಿಯ ಮೇಲಿದೆ. ವಳ್ಳಿ ಅಡಿಗೆ ಮನೆಯ ಬಾಗಿಲಲ್ಲಿ ನಿಂತಿಲ್ಲ. ಅಮ್ಮನ ದನಿ ಅಷ್ಟು ದೂರಕ್ಕೆ ಕೇಳಿಸಬೇಕೆಂದು ಉದ್ದೇಶಿಸಿ ಹೊರಟದ್ದಲ್ಲ. ಅವಳು ಫೋನ್ ಎದುರಿಗಿನ ಸೋಫಾದ ಮೇಲೆಯೇ ಕುಳಿತಿದ್ದಾಳೆ. ನಿಂಗೆ ಕಣೆ ಅನ್ನುತ್ತಾ ಟೆಲಿಫೋನ್ ರಿಸೀವರನ್ನ ಅವಳ ತಾಯಿ ವಳ್ಳಿಗೆ ಕುಳಿತಲ್ಲಿಂದಲೇ ದಾಟಿಸಿ ಬಿಡಬಹುದಾದಷ್ಟು ದೂರದಲ್ಲಿದ್ದಾಳೆ. ವಳ್ಳಿ ತನ್ನ ಕಣ್ಣಿಗೆ ಕಾಣಿಸದೇ ಇದ್ದಿರಬಹುದು. ಅವಳ ಮುಖದ ಗೊಂದಲಗಳನ್ನ ಊಹಿಸಲಾರದಷ್ಟು ತಾನು ದಡ್ಡನಲ್ಲ. ಅಮಾಯಕವಾಗಿ ಅಮ್ಮ ಕೊಟ್ಟ ರಿಸೀವರ್ ಕೈಗೆತ್ತಿಕೊಂಡ ವಳ್ಳಿ ಗಪ್ಪನೆ ಅದರ ಮೌತ್ ಪೀಸ್ಗೆ ತನ್ನ ಕೈ ಅಡ್ಡಬಿಟ್ಟಿದ್ದು ಗೊತ್ತಾಗುತ್ತಿದೆ. ಈಗ ಟೇಬಲ್ ಫ್ಯಾನಿನ ಸದ್ದು ಕೇಳಿಸುತ್ತಿಲ್ಲ. ಅವಳು ಒಳಮನೆಯಲ್ಲಿದ್ದಾಳೆ ಅಂತ ಹೇಳು, ಬಾತ್ರೂಮ್ನಲ್ಲಿದ್ದಾಳೆ ಅಂತ ಹೇಳು, ಸ್ವಲ್ಪ ಹೊತ್ತು ಬಿಟ್ಟು ಫೋನ್ ಮಾಡಬೇಕಂತೆ ಅಂತ ಹೇಳು. ವಳ್ಳಿ ಈ ಪೈಕಿ ಯಾವ ಮಾತನ್ನ ತನ್ನ ತಾಯಿಯ ಮೂಲಕ ಹೇಳಿಸ್ತಾಳೆ? ಶಿಶಿರ್ ಚಂದ್ರ ಕಾಯುತ್ತಿದ್ದ. ಅವಳು ಟಾಯ್ಲೆಟ್ನಲ್ಲಿದ್ದಾಳೆ, 10 ನಿಮಿಷ ಬಿಟ್ಟು ಮಾಡಪ್ಪ ಅಂದರು ವಳ್ಳಿಯ ತಾಯಿ. ಆಕೆಯ ದನಿಯಲ್ಲಿ ಗಾಬರಿ ಇರಲಿಲ್ಲ. ಮಗಳು ಹೀಗೇಕೆ ಹೇಳಿಸುತ್ತಿದ್ದಾಳೋ ಎಂಬ ಆಶ್ಚರ್ಯವಿತ್ತು. ಸರಿಮ್ಮ ಅಂದ ಶಿಶಿರ್. ಆಕೆ ಫೋನ್ ಇಟ್ಟರು. ಇವನು ರಿಸೀವರ್ ಹಿಡಿದು ನಿಂತೇ ಇದ್ದ. ಲೈನು ಡಿಸ್ಕನೆಕ್ಟ್ ಮಾಡಲಿಲ್ಲ. ಯಾಕೆ ತಾನು ಫೋನ್ ತೆಗೆದುಕೊಳ್ಳಿಲ್ಲ? ಶಿಶಿರನಿಗೂ ಶ್ರಾವಣಿಗೂ ಮಧ್ಯೆ ಏನೋ ಜಗಳ? ಅವರಿಬ್ಬರು ಪ್ರೀತಿಸ್ತಿದಾರಾ? ಅಂಥದ್ದೇನೂ ಇಲ್ಲಮ್ಮ. ಶ್ರಾವಣಿ ಒಳ್ಳೆ ಹುಡುಗಿ. ಈ ಶಿಶಿರಣೇ ಸ್ವಲ್ಪ ಒರಟ. ಅವನ್ ಬರೋ ಹೊತ್ತಿಗೆ ಶ್ರಾವಣಿ ಹೊರಟು ಹೋಗಿದ್ದಳಲ್ಲ, ಸಿಟ್ಟು ಮಾಡ್ಕೊಂಡಿದ್ದಾನೆ. ಫ್ರೆಂಡ್ಸ್ ಜಗಳ, ನಾಳೆ ಎಲ್ಲ ಸರಿ ಹೋಗುತ್ತೆ. ಅವನು ತಿರುಗಿ ಫೋನ್ ಮಾಡಿದ್ರೆ ಇಲ್ಲೇ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ ಅಂತ ಹೋದ್ಲು ಅಂತ ಹೇಳು. ಸ್ವಲ್ಪ ಹೊತ್ತು ಅವಾಯ್ಡ್ ಮಾಡಿಬಿಡು. ಇದಿಷ್ಟು ಹೇಳಿ ತನ್ನ ತಾಯಿಯನ್ನ ಕನ್ವಿನ್ಸ್ ಮಾಡಲಿಕ್ಕೆ ವಳ್ಳಿಗೆ ಎಷ್ಟು ಹೊತ್ತು ಬೇಕು? 6 ನಿಮಿಷ, 8 ನಿಮಿಷ? ಆಮೇಲೆ ಅವಳ ತಾಯಿ ಇಂಥದ್ರಲ್ಲೆಲ್ಲ ನಿಂಗೆ ಯಾಕೆ ಆಸಕ್ತಿ, ಇದೆಲ್ಲ ಉಸಾಬರಿ ಬೇಡ, ನಿನ್ನ ಪಾಡಿಗೆ ನಿನ್ನಿದ್ಬಿಡು, ಅದೇನಿದ್ರು ಶ್ರಾವಣಿ ಹತ್ರನೇ ಮಾತಾಡ್ಕೊಳ್ಳಪ್ಪ ಅಂತ ಹೇಳ್ಬಿಡು. ಹಾಗಂತ ತಾಯಿ ಅಡ್ವೈಸ್ ಮಾಡೋಕ್ಕೆ ಎಷ್ಟು ನಿಮಿಷ? 3, 5? ಶಿಶಿರ ರಿಸೀವರ್ ಹಿಡಿದು ನಿಂತೇ ಇದ್ದ. ಬೂತ್ ಹೊರಗೆ ಕುಳಿತಿದ್ದ ವೃದ್ಧರು ಒಮ್ಮೆ ತಿರುಗಿ ನೋಡಿದರು. ಶಿಶಿರ ಯಾರೊಂದಿಗೋ ಮಾತನಾಡುತ್ತಿರುವಂತೆ ತುಟಿ ಕದಲಿಸಿದ. ಅವನಿಗೆ ಗೊತ್ತಿತ್ತು, ಕಡೇ ಪಕ್ಷ 12ರಿಂದ 13 ನಿಮಿಷಗಳ ಒಳಗಾಗಿ ವಳ್ಳಿ ಒಂದು ಸಲ ಸುಮ್ಮನೆ ಕುತೂಹಲಕ್ಕೆ ಕನ್ಫರ್ಮೇಷನ್ಗೆ ಫೋನ್ ಎತ್ತಿ ಕಿವಿಗಿಟ್ಕೊಳ್ತಾಳೆ. ಅದು ಮನುಷ್ಯ ಸಹಜ ವರ್ತನೆ, ಅದರಲ್ಲೂ ಹುಡುಗಿಯರದ್ದು.
ಅಂದುಕೊಂಡಂತೆಯೇ ಆಯಿತು. ಸರಿಯಾಗಿ 11ನೇ ನಿಮಿಷಕ್ಕೆ ವಳ್ಳಿ ಫೋನ್ ಎತ್ತಿಕೊಂಡಳು. ಡಯಲ್ ಟೋನ್ ಬಾರದಿದ್ದುದರಿಂದ ಹಲೋ ಅನ್ನಬೇಕು ಅಂದುಕೊಂಡವಳಿಗೆ ಆಚೆಯಿಂದ ಶಿಶಿರ್ಚಂದ್ರ ಲೈನ್ ಕಟ್ ಮಾಡಿಯೇ ಇಲ್ಲ ಎಂಬುದು ಅರಿವಿಗೆ ಬಂದು ತಕ್ಷಣ ಫೋನಿಟ್ಟು ಬಿಡಲು ತೀರ್ಮಾನಿಸಿದಳು. ಅದೆಲ್ಲ ಒಂದು ಸ್ಪ್ಲಿಟ್ ಸೆಕೆಂಡ್ನಲ್ಲಿ ಆಗಿ ಹೋಗಬಹುದಾಗಿದ್ದ ಕೆಲಸ. ಗೊಂದಲ ನಿವಾರಿಸಿಕೊಂಡು ಇನ್ನೇನು ವಳ್ಳಿ ಫೋನಿಟ್ಟು ಬಿಡಬೇಕು, ಅಷ್ಟರಲ್ಲಿ ಶಿಶಿರನ ಕಂಚುದನಿ ಮೊಳಗಿತು. ಲುಕ್ ವಳ್ಳಿ, ಈ ಫೋನು ನೀನು ಡಿಸ್ಕನೆಕ್ಟ್ ಮಾಡಿದ್ರೂ ನಾನು ಮಾಡೋದಿಲ್ಲ. ನಾನೇನು ಅಂತ ನಿನಗೆ ಗೊತ್ತಿದೆ. ಅಲ್ಲಿ ಎದುರಿಗೆ ಅಮ್ಮ ಇದ್ದಾರೆ ಅಂತ ನನಗೆ ಗೊತ್ತು. ನಿನಗೆ ವಿವರವಾಗಿ ಮಾತಾಡೋಕ್ ಆಗಲ್ಲ ಅಂತನೂ ನನಗೆ ಗೊತ್ತು. ನಾನು ಕೇಳಿದ್ದಕ್ಕೆ ಹ್ಮ್ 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 ಅಂತ ಉತ್ತರ ಕೊಟ್ಟರು ಸಾಕು. ಇನ್ನೂ ಒಂದ್ಸಲ ಹೇಳ್ತಿದ್ದೀನಿ, ಇದು ನನ್ನ ಜೀವನದ ಪ್ರಶ್ನೆ. ನಿಮ್ಮಿಬ್ಬರ ಫ್ರೆಂಡ್ಶಿಪ್ಗಿಂತ ನಮ್ಮಿಬ್ಬರ ಜೀವನ ಮುಖ್ಯವಾದದ್ದು. Don't pretend. ನೇರವಾಗಿ ಉತ್ತರ ಕೊಡು. ಮಾತಾಡೋಕೆ ಕಷ್ಟವಾಗುತ್ತೆ ಅನ್ನೋ ಕಾರಣ ಕೊಟ್ರೆ ನಾನು ಮನೆಗೆ ಬರಬೇಕಾಗತ್ತೆ. ಹಾಗೆ ಬಂದ್ಬಿಟ್ರೆ ನಿಂಗೆ ತುಂಬಾನೇ ಕಷ್ಟವಾಗುತ್ತೆ. Got it? ಈಗ ಹೇಳು, ಟೆಲಿಫೋನ್ ಎಕ್ಸ್ಚೇಂಜಿನ ಒಳಕ್ಕೆ ನೀನು ಹೋಗಿದ್ದೆ ತಾನೆ? ತುಂಬಾ ಕರಾರುವಕ್ಕದ ದನಿಯಲ್ಲಿ ಕೇಳಿದ್ದ ಶಿಶಿರ. ಹ್ಮ್ ಅಂದಳು ವಳ್ಳಿ. ಅಲ್ಲಿ ಶ್ರಾವಣಿ ಯಾವ್ದಾದ್ರು ನಂಬರ್ ಕೊಟ್ಟು ಈ ನಂಬರ್ಗೆ ಕೆಲವು ದಿನಗಳಿಂದ ಬಂದಿರೋ ಎಲ್ಲ ಫೋನ್ ಕಾಲ್ಸ್ದು ವಿವರಗಳು ಬೇಕು ಅಂತ ಕೇಳಿದ್ಲಾ? ಹ್ಮ್. ಆ ನಂಬರು 6387006, ಹೌದಾ? ಶಿಶಿರ್ ತನ್ನದೇ ನಂಬರು ಉಚ್ಚರಿಸುತ್ತಿದ್ದ. ಹ್ಮ್ ಅಂದಳು ವಳ್ಳಿ. ಅದು 2283468, ಹೌದಾ? ಹ್ಮ್. ಶಿಶಿರ್ ಚಂದ್ರ ಒಂದು ಕ್ಷಣ ನಿಟ್ಟುಸಿರಾದ. ಅವಳು ತನ್ನ ಮನೆ ಅಥವಾ ಕಚೇರಿಯ ನಂಬರ್ಗಳ ತಪಾಸಣೆ ಮಾಡಿಸಿಲ್ಲ. ಹಾಗಾದರೆ ಗಿರಿಬಾಬುವಿನ ನಂಬರಾ? Is it 3734734? ಕೇಳಿದವನ ದನಿಯಲ್ಲಿ ಉತ್ಕಟ ಉದ್ವೇಗವಿತ್ತು. ಹ್ಮ್ ಅಂದು ಬಿಟ್ಟಳು ವಳ್ಳಿ. ಬೂತ್ನಲ್ಲಿ ನಿಂತಿದ್ದ ಶಿಶಿರ್ಚಂದ್ರನ ಕೈಕಾಲು ಒಮ್ಮೆಲೆ ತಣ್ಣಗಾಗಿ ಹೋದವು. ಎಷ್ಟು ತಿಂಗಳ ಡೀಟೇಲ್ಸ್ ಕೇಳಿದ್ಲು? ಒಂದ್ ತಿಂಗಳದ, 6 ತಿಂಗಳಿನದ್ದ, ವರ್ಷದ್ದ, 2 ವರ್ಷದ್ದ? ಮಧ್ಯೆ ಮಧ್ಯೆ ಪಾಸ್ ಕೊಡುತ್ತಾ ಕೇಳಿದ. ಅವಳು ಉತ್ತರಿಸದ ಪಾಸ್ಗೆ ತನ್ನದೇ ಆದ ಅರ್ಥ ಬಸಿದುಕೊಂಡ. 2 ವರ್ಷದ್ದ ಎಂಬ ಪ್ರಶ್ನೆಗೆ ವಳ್ಳಿ ಹ್ಮ್ ಅಂದಳು. ಡೀಟೇಲ್ ಸಿಕ್ತಾ? ತಕ್ಷಣ ಕೇಳಿದ.
ವಳ್ಳಿ ಉತ್ತರಿಸಲಿಲ್ಲ. ಅವಳಿಗದು ಗೊತ್ತಿಲ್ಲ ಅಂತ ಅರ್ಥ ಮಾಡಿಕೊಂಡ. ಅಷ್ಟೇ ಅಲ್ಲ, ಒಂದು ನಂಬರ್ ಹಿಡಿದುಕೊಂಡು ಅದರ 2 ವರ್ಷಗಳ ಜಾತಕ ತೆಗೆಸಲೆಂದು ತೀರ್ಮಾನಿಸಿ ಟೆಲಿಫೋನ್ ಎಕ್ಸ್ಚೇಂಜ್ ಹೊಕ್ಕ ಶ್ರಾವಣಿಯಂತಹ ಬುದ್ಧಿವಂತ ಹುಡುಗಿಗೆ ಆ ನಂಬರಿನ ವಿವರಗಳನ್ನು ಪಡೆಯೋದು ಏನೇನೂ ಕಷ್ಟವಲ್ಲ, ಅದರಲ್ಲೂ ಪವರ್ ಟವರ್ಸ್ನ ಒಡತಿಗೆ. ಖಂಡಿತವಾಗಿಯೂ ಶ್ರಾವಣಿಗೆ ತನ್ನ ಬಗ್ಗೆ ಯಾವ ಅತಿಮುಖ್ಯ ಅಂಶ ಗೊತ್ತಾಗಬಾರದಿತ್ತೋ ಅದು ಗೊತ್ತಾಗಿ ಹೋಗಿದೆ. ಇನ್ನು ಅದನ್ನು ಸರಿಪಡಿಸಲು ಸಾಧ್ಯವಿಲ್ಲ ಅಂತ ಖಚಿತವಾಯಿತು. ವಳ್ಳಿಗೊಂದು thanks ಕೂಡ ಹೇಳದೆ ಅವನು ರಿಸೀವರ್ ಇಟ್ಬಿಟ್ಟ. ವಳ್ಳಿ ನಿಟ್ಟುಸಿರಳಾದಳು. ಕೇವಲ ಹ್ಮ್ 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 ಗಳಲ್ಲೇ ತನ್ನ ಬಾಯಿಂದ ಅಷ್ಟೂ ಸಂಗತಿಗಳನ್ನ ಹೊರಡಿಸಿದವನ ಬುದ್ಧಿಶಕ್ತಿಗೆ ಅಚ್ಚರಿಗೊಂಡಿದ್ದಳು. ಈ ವಿಷಯವನ್ನ ತಕ್ಷಣ ಶ್ರಾವಣಿಗೆ ಫೋನ್ ಮಾಡಿ ತಿಳಿಸಲ ಅಂದುಕೊಂಡವಳು ಇಷ್ಟು ಬೇಗ ಅವಳು ಮನೆ ತಲುಪಿರಲಾರಳು ಅಂದುಕೊಂಡು ದಣಿವಾದವಳಂತೆ ಸೋಫಾದ ಮೇಲೆ ಕುಳಿತಳು. ಯಾಕೋ ಅವತ್ತು ವಳ್ಳಿಯ ತಾಯಿ ಏನೇ ಅದು ಅಂತ ಕೇಳಲಿಲ್ಲ. ಹೊರಗೆ ಕತ್ತಲು ಗಾಢವಾಗತೊಡಗಿತ್ತು. ಬೂತ್ನಿಂದ ಹೊರಬಂದ ಶಿಶಿರನ ಮುಖದಲ್ಲಿ ರಕ್ತವಿಳಿದು ಹೋದಂತಾಗಿತ್ತು. ವೃದ್ಧರ ಕೈಗೆ ಹಣ ಕೊಟ್ಟು ತುಂಬಾ ಬಲಹೀನ ಹೆಜ್ಜೆ ಹಾಕುತ್ತಾ ಕಾರು ತಲುಪಿದ. ಇಲ್ಲಿಗೆ ಆಟವೇ ಮುಗಿದು ಹೋಯಿತು ಎನ್ನಿಸಿತು. ಆದರೆ ಪ್ರೀತಿ ಮುಗಿದು ಹೋಗುತ್ತಾ? ಕೆಲವೊಮ್ಮೆ ಇಷ್ಟು ಮಾತ್ರದ ಅಪನಂಬಿಕೆ ಸಾಕು ಪ್ರೀತಿ ಮುರಿಯಲಿಕ್ಕೆ ಅಂದುಕೊಂಡ. ಪ್ರೀತಿ ಎಂಬುದೇ ಅಂತಹ ವಿಚಿತ್ರ ವಸ್ತು. ಅದು ಸಣ್ಣದೊಂದು ನಂಬಿಕೆಯ ನಡುಗಡ್ಡೆಯ ಮೇಲೆ ಕಾಲೂರಿಕೊಂಡು ಬೆಳೆದು ನಿಲ್ಲುತ್ತೆ. ಅಪನಂಬಿಕೆಯ ಅತಿ ಚಿಕ್ಕ ಅಲೆ ಬೀಸಿ ಬಂದರೆ ಮುಗಿಯಿತು, ನಡುಗಡ್ಡೆಯೇ ನಾಶವಾದೀತು. ವಿಷಯ ಏನೆಂಬುದನ್ನ ಶ್ರಾವಣಿಗೆ ತಾನೇ ತಿಳಿಸಲು ತಯಾರಾಗಿದ್ದ. ಆದರೆ ಅದು ಹೀಗೆ ಇನ್ಯಾವುದೋ ಮೂಲದಿಂದ ಗೊತ್ತಾಗಿ ಬಿಡಬಾರದಾಗಿತ್ತು. ಅದನ್ನೆಲ್ಲ ಗಿರಿಬಾಬು ಹೇಳಿಬಿಡುತ್ತಾನೇನೋ ಅಂತ ತಾನು ಆತಂಕಗೊಂಡಿದ್ದ. ಹಾಗಾಗಿದ್ದರೂ ಒಳ್ಳೆಯದಿತ್ತು. ಅದು ಹಾಗೂ ಆಗಲಿಲ್ಲ. ಶ್ರಾವಣಿ ತನ್ನದೇ ಆದ ರೀತಿಯಲ್ಲಿ ವಿಷಯ ಪತ್ತೆ ಹಚ್ಚಿದ್ದಾಳೆ. ಪೂರ್ತಿ ಅರ್ಥವಾಗಿರಲಾರದು. ಆದರೆ ಆ ನಂಬರಿಗೆ ತಾನು ಒರಿಸ್ಸಾದಿಂದ ಮಾಡಿದ ಫೋನುಗಳು ಅವುಗಳ ಪಟ್ಟಿಯೇ ಗುಟ್ಟು ಬಿಟ್ಟು ಕೊಡುತ್ತವೆ. ಪೂರ್ತಿಯಾಗಿ ಅಲ್ಲದಿದ್ದರೂ ಗುಟ್ಟಿನ ತುದಿ ಗೋಚರವಾಗುತ್ತದೆ. Tip of the iceberg. ಅದೇ ಅಪಾಯ. ಪತ್ತೆ ಮಾಡಿದ ವ್ಯಕ್ತಿ ತನಗಿಷ್ಟ ಬಂದ ನಿರ್ಧಾರಕ್ಕೆ ಬಂದುಬಿಡುತ್ತಾನೆ. ಶ್ರಾವಣಿ ಮಾಡಬಹುದಾದದ್ದು ಅದನ್ನೇ. ಅವಳು ಗಿರಿಬಾಬುವನ್ನು ಕೇಳಲಾರಳು. ಅಕಸ್ಮಾತ್ ಕೇಳಿದ್ರೆ ಅದು ಒಳ್ಳೆಯದೇ. ಗಿರಿಬಾಬು ಏನೇ ಸುಳ್ಳು ಹೇಳಿದ್ರೂ ಪರವಾಗಿಲ್ಲ. ಶ್ರಾವಣಿ ಏನೇನನ್ನೋ ಊಹಿಸಿಕೊಳ್ಳೋದಕ್ಕಿಂತ ಒಂದು ಖಚಿತವಾದ ಸುಳ್ಳನ್ನಾದರೂ ರಿಸೀವ್ ಮಾಡಿಕೊಂಡಿದ್ದರೆ ಒಳ್ಳೆಯದು. ಯಾವತ್ತಾದರೂ ತಾನು ಅದನ್ನು ಹಾಗಲ್ಲ ಹೀಗೆ ಅಂತ ಬಿಡಿಸಿ ಹೇಳಬಹುದೇನೋ. ಆದರೆ ಅಂತಹದ್ದೊಂದು ಅವಕಾಶ ತನಗೆ ಯಾವತ್ತಿಗಾದರೂ ದೊರೆತೀತಾ? ಶಿಶಿರ್ಚಂದ್ರನ ಹೋಪ್ ಕಳೆದು ಹೋಗಿತ್ತು. ಇಂತಹ ಸಂದರ್ಭಗಳಲ್ಲಿ ಶಿಶಿರನಿಗೆ ಕಾಣಬಹುದಾಗಿದ್ದ ದಾರಿ ಎಂದರೆ ಅಮ್ಮ ಒಬ್ಬಳೆ. ಅವನು ಅವಳ ಹಿಂತಿರುಗುವಿಕೆಗಾಗಿ ಮನೆಯ ಅಂಗಳದ ಕತ್ತಲಲ್ಲಿ ಒಬ್ಬನೇ ಕುಳಿತ. ಹೂವಾಡಗಿತ್ತಿಯ ಕದವಿಕ್ಕಿಕೊಂಡು ಗೋಮತಿಯೊಂದಿಗೆ ಹಿಂತಿರುಗಿದ ಅಮ್ಮ ಚಟುವಟಿಕೆಯಿಂದಲೇ ಇದ್ದಳು. ಗೋಮತಿ ಮಲಗಿ ನಿದ್ದೆ ಹೋದ ಮೇಲೆ ಅಂಗಳಕ್ಕೆ ಬಂದು ಕುಳಿತವಳ ತೊಡೆಯ ಮೇಲೆ ತಲೆಯಿಟ್ಟು ಮಲಗಿದ ಶಿಶಿರ್ಚಂದ್ರ ಮೆಲುದನಿಯಲ್ಲಿ ಕೇಳಿದ, ಅಮ್ಮ, ಒಬ್ಬ ವ್ಯಕ್ತಿಯ ಎದುರು ಕಳೆದುಕೊಂಡ ನಂಬಿಕೆಯನ್ನ ಮತ್ತೆ ಗಳಿಸೋದು ಹೇಗಮ್ಮ? ಮಗನ ಮುಖದ ಕವಳಿಕೆಗಳನ್ನ ಕತ್ತಲಲ್ಲೂ ಗಮನಿಸಿದ ಪ್ರಶಾಂತಿನಿ ಕೊಂಚ ಹೊತ್ತಿನ ನಂತರ ಉತ್ತರಿಸಿದಳು. ನಂಬಿಕೆ ಅಂದ್ರೆ ವರ್ತನೆ ಅಲ್ವಾ ಶಿಶಿರ? ವರ್ತನೆಯಿಂದಲೇ ನಂಬಿಕೆ ಹುಟ್ಟಿರುತ್ತೆ, ಅದರಿಂದಲೇ ಕೆಟ್ಟಿರುತ್ತೆ. ಮತ್ತೆ ವರ್ತನೆ ಸರಿ ಮಾಡಿಕೊಂಡ್ರೆ ನಿಧಾನವಾದರೂ ಸರಿನೇ, ಎಂಥವರಲ್ಲೂ ನಂಬಿಕೆ ಹುಟ್ಟುತ್ತೆ. ನಾನು ನಿನ್ನಲ್ಲಿ ನಂಬಿಕೆ ಹುಟ್ಟಿಸಿರೋದು ಹಾಗೆ ತಾನೆ? ತುಂಬಾ ಮೃದುವಾದ ದನಿಯಲ್ಲಿ ಕೇಳಿದಳು ಪ್ರಶಾಂತಿನಿ. ನನಗೆ ಅಷ್ಟು ಟೈಮು ಸಿಗಲಾರ್ದೇನೋ ಅಂದವನ ದನಿಯಲ್ಲಿ ನರಳಿಕೆ ಇತ್ತು, ಕಣ್ಣುಗಳಲ್ಲಿ ಗಡುವಿನ ಕಡೆಗೆ ಆತಂಕ. ಸನ್ನಿವೇಶ ಬದಲಾಗ್ತಾ ಇದೆ. ವಳ್ಳಿ ಸ್ವಲ್ಪ ಹೊತ್ತು ಮಾತನಾಡಲಿಲ್ಲ. ಹತ್ತಿರದ ಗೆಳತಿ ನಿಜ, ಆದರೆ ಶ್ರಾವಣಿ ಮೊದಲು ಅರ್ಥವಾದಷ್ಟು ಸರಳವಾಗಿ ಈಗ ಅರ್ಥವಾಗೋದಿಲ್ಲ. ಮೊದಲು ಕೇವಲ ಶ್ರೀಮಂತನ ಮಗಳು, ಆದರೆ ತನ್ನೊಂದಿಗೆ ಕೇವಲ ಗೆಳತಿಯಾಗಿ ವರ್ತಿಸುತ್ತಿದ್ದಳು. ಒಂದೇ ಒಂದು ಸಲಕ್ಕೂ ಶ್ರೀಮಂತಿಕೆ ತೋರಿಸಿರ್ಲಿಲ್ಲ. ಮನೆಗೆ ಬಂದಾಗಲೂ ಅಷ್ಟೇ, ಅಮ್ಮನೊಂದಿಗೆ ಹರಟೆ, ನೆಲದ ಮೇಲೆ ಕೂತು ಮಾಡುತ್ತಿದ್ದ ಅಮ್ಮನ ಕೈತುತ್ತಿನ ಊಟ, ತನ್ನದೇ ಕೈನಿಯಲ್ಲಿ ಡ್ರಾಪ್ ತೆಗೆದುಕೊಳ್ಳುತ್ತಿದ್ದ ಸರಳತೆ, ಕ್ಯಾಂಟೀನಿಗೆ ಬಂದ್ರೆ ಕಾಫಿ ಕೊಡ್ಸೆ ಅಂತ ಗೋಗರೆಯುತ್ತಿದ್ದ ಅವತ್ತಿನ ಶ್ರಾವಣಿ ಇವತ್ತು ಪವರ್ ಟವರ್ಸ್ನ ಚೇಂಬರಿನಲ್ಲಿ ತನ್ನ ಮುಂದೆ ಕೂರಿಸಿಕೊಂಡಿದ್ದಾಳೆ. ಮಾತಿನಲ್ಲಿ ಮೊದಲಿನ ಅಕ್ಕರೆ ಇಲ್ಲ, ಕಣ್ಣುಗಳಲ್ಲಿ ಶುದ್ಧ ಶ್ರೀಮಂತರಿಗಿರುವ ಚಾಣಾಕ್ಷತೆ. ಏನೇನು ಮಾತಾಡ್ದ ಹೇಳು ವಳ್ಳಿ ಅಂತ ಶ್ರಾವಣಿ ಕೇಳಿದ ತಕ್ಷಣ ವಳ್ಳಿಯ ಅಂಗೈಯಿ ಬೆವರೊಡೆದಂತಾಗಿತ್ತು. ನಿನ್ನೆ ಫೋನಿನಲ್ಲಿ ಶಿಶಿರ್ಚಂದ್ರ ಮಾತನಾಡಿದ್ದು ಇದೇ ಒರಟು ದನಿಯಲ್ಲಿ, ಅವನು ಕೇಳಿದ್ದು ಇದೇ ತರಹದ ಪ್ರಶ್ನೆ. ಇಬ್ಬರಲ್ಲೂ ಅದೇ ತೆರನಾದ ನಿರ್ದಯತೆ. ಇವರಿಗೆ ತಾನು ಗೆಳತಿ ಅಲ್ವಾ? ಇದು ಗೆಳತಿಯರನ್ನ ಮಾತನಾಡಿಸುವ ವಿಧಾನವಾ? ದುಡ್ಡು ಮನುಷ್ಯನನ್ನ ಯಾಕಿಷ್ಟು ಒರಟರನ್ನಾಗಿ, ಕ್ರೂರಿಗಳನ್ನಾಗಿ ಮಾಡುತ್ತದೆ? ವಳ್ಳಿಯ ಕಣ್ಣಲ್ಲಿ ಸಣ್ಣ ನೀರಿನ ತೆರೆ. ಯಾಕೋ ತಾನು ಇವರಿಬ್ಬರ ಮಧ್ಯೆ ಬರಲೇಬಾರದಿತ್ತು ಅನ್ನಿಸಿಬಿಟ್ಟಿತ್ತು. ಆದರೆ ಅದನ್ನೂ ಅವಳಿಂದ ಹೇಳಲಾಗಲಿಲ್ಲ. ಟೆಲ್ ಮಿ ವಳ್ಳಿ, ಲುಕ್, ಇದು ಯಾರೋ ಹುಡುಗ ಹುಡುಗಿಯರಿಬ್ಬರ ಭಾವುಕ ಅಫೇರ್ ಅಲ್ಲ. ಒಂದು ಇಡೀ ಪ್ರಾಣದ ಪ್ರಶ್ನೆ, ಕುಟುಂಬದ ಪ್ರಶ್ನೆ, ಕೋಟ್ಯಾಂತರ ರೂಪಾಯಿಗಳ ಆಸ್ತಿ, ವ್ಯಾಪಾರ, ವಹಿವಾಟಿನ ಪ್ರಶ್ನೆ. ನನಗೆ ಮನುಷ್ಯರ ಮೇಲೆ ನಂಬಿಕೆನೇ ಹೊರಟೋಗಿದೆ. ಶಿಶಿರ ವಂಚಕ ಅನ್ನೋದು ಖಚಿತವಾಗಿದೆ. ಆದರೆ ವಂಚನೆಯ ಆಳ ಎಲ್ಲಿ ತನಕ ಇದೆ? ನನಗೆ ಎಷ್ಟು ದಿನ, ಎಷ್ಟು ವಾರ, ಎಷ್ಟು ತಿಂಗಳ ಮೋಸವಾಯಿತು ಅದು ಗೊತ್ತಾಗಲೇಬೇಕು. ಪ್ಲೀಸ್ ಟೆಲ್ ಮೀ, ಅವನು ಏನನ್ನು ಮಾತಾಡ್ದ ಹೇಳು.
ನೀರಾಡಿದ ವಳ್ಳಿಯ ಕಣ್ಣುಗಳನ್ನೇ ನೋಡುತ್ತಾ ಕೇಳಿದ ಶ್ರಾವಣಿಯ ದನಿಯಲ್ಲಿ ಅದೇ ಶ್ರೀಮಂತ ನಿರ್ದಯತೆ. ಒಬ್ಬ ಗೆಳತಿಯನ್ನ ಕೇಳಬೇಕಾದ ಧಾಟಿ ಅಲ್ಲವೇ ಅಲ್ಲ ಅದು. ಆಫೀಸಿನಲ್ಲಿ ಕದ್ದು ಸಿಕ್ಕಿಬಿದ್ದ ನೌಕರನೊಬ್ಬನನ್ನ ಎದುರಿಗೆ ಕೂರಿಸಿಕೊಂಡು ವಿಚಾರಣೆ ಮಾಡುತ್ತಿರುವಂತಿತ್ತು. ಮಧ್ಯೆ ತಾನು ನಂಗೊಂಚೂರು ನೀರು ಬೇಕು ಅಂದಿದ್ದನ್ನು ಕೂಡ ಕೇಳಿಸಿಕೊಳ್ಳಲಾಗದಷ್ಟು ಶ್ರಾವಣಿ ವ್ಯಗ್ರಳಾಗಿದ್ದಾಳೆ, ಶ್ರೀಮಂತೆಯಾಗಿದ್ದಾಳೆ, ದುಡ್ಡಿನ ಧಣಿಯಾಗಿದ್ದಾಳೆ. ಅವಳೊಂದಿಗೆ ಮಾತಾಡಬೇಕು ಅನ್ನಿಸುತ್ತಿಲ್ಲ. ಅವಳ ಚಡಪಡಿಕೆ, ತಳಮಳ, ಗಾಬರಿ, ಕಳವಳಗಳು ತನಗೆ ಅರ್ಥವಾಗುತ್ತವೆ. ಆದರೆ ಅವೆಲ್ಲವುಗಳ ಮೂಲ ಹುಡುಕಿದರೆ ಅಲ್ಲಿ ಸಿಗೋದು ಶ್ರಾವಣಿಯ ದುಡ್ಡು, ಶ್ರಾವಣಿಯ ಅಹಂಕಾರ, ಶ್ರಾವಣಿಯ ಈಗೋ. ಶಿಶಿರ್ಚಂದ್ರ ವಂಚಕನಾಗಿಬಿಟ್ಟ ಅನ್ನೋದಕ್ಕಿಂತ ತನಗೆ ವಂಚನೆಯಾಗಿ ಹೋಯಿತು ಎಂಬುದೇ ಶ್ರಾವಣಿಯ ಆತಂಕ. ಕುಸಿಯುತ್ತಿರುವುದು ಗೆಳೆತನದ, ಪ್ರೀತಿಯ, ನಂಬುಗೆಯ ಸೌಧ. ಆದರೆ ಶ್ರಾವಣಿಯ ಕಣ್ಣುಗಳಲ್ಲಿ ಕಾಣುತ್ತಿರುವುದು ಪವರ್ ಟವರ್ಸ್ ಕುಸಿದೀತು ಎಂಬ ಆತಂಕ. ತುಂಬಾ ಒಬ್ಬಂಟಿಗಳಾದ ಒಬ್ಬ ಶ್ರೀಮಂತೆಯ ತಳಮಳಗಳು ತನಗೆ ಅರ್ಥವಾಗುತ್ತವೆ. ಶ್ರೀಮಂತರಿಗೆ ಕಳೆದುಕೊಳ್ಳಲು ತುಂಬಾ ಇರುತ್ತವೆ. ಆ ಗಾಬರಿಯಿಂದಲೇ ಅವರು ನಿದ್ದೆ ಕಳೆದುಕೊಳ್ತಾರೆ. ಬಡವರು ಹಾಗಲ್ಲ. ಕಳೆದುಕೊಳ್ಳಲು ಅವರಿಗೆ ಇರುವುದು ಕೇವಲ ಕನಸು. ನಿದ್ದೆ ಕಳೆದುಕೊಂಡ್ಬಿಟ್ರೆ ಬಡವರಿಗೆ ಕನಸೇ ಬೀಳೋದಿಲ್ಲ. ಶ್ರಾವಣಿ ಒಂದು ನೆಮ್ಮದಿಯ ನಿದ್ದೆ ಮಾಡಿ ಅದು ಎಷ್ಟು ದಿನಗಳಾದವೋ. ಹೀಗೆ ಯೋಚನೆ ಮಾಡುತ್ತಾ ಕುಳಿತು ಬಿಟ್ಟಳು ವಳ್ಳಿ. ತಕ್ಷಣ ಶ್ರಾವಣಿಗೆ ಅದು ಹೊಳೆದಂತಾಯಿತು. ತಾನು ಕುಳಿತ ಭಂಗಿಯೇ ಸರಿಯಿಲ್ಲ. ವಳ್ಳಿಯನ್ನ ಕೂಡಿಸಿ ಮಾತನಾಡಿಸಬೇಕಾದ ರೀತಿಯೂ ಇದಲ್ಲ. ತನ್ನ ದುಗುಡ ಧಾವಂತಗಳು ಏನೇ ಇರಬಹುದು, ವಳ್ಳಿ ಒಬ್ಬ ಗೆಳತಿ ಎಂಬುದನ್ನ ಮರಿಬಾರದು. ಹಾಗನ್ನಿಸಿದ ತಕ್ಷಣ ಚಟಕ್ಕನೆ ಮೇಲೆದ್ದಳು ಶ್ರಾವಣಿ. ಮೇಜಿನ ಎದುರಿಗೆ ಇತ್ತು ಸೋಫಾ. ವಳ್ಳಿಯನ್ನ ಕರೆದೊಯ್ದು ಅದರ ಮೇಲೆ ಕೂರಿಸಿ ತಾನು ಪಕ್ಕಕ್ಕೆ ಕುಳಿತಳು. ಬಾಬಾ ಮಸ್ತಾನಿಯನ್ನ ಕರೆದು ಕಾಫಿ ತರಲು ಹೇಳಿದಳು. ತೀರಾ ಹತ್ತಿರವಾಗಿ ಕುಳಿತು ವಳ್ಳಿಯ ಕೈ ಹಿಡಿದು, ಸಾರಿ ಕಣೆ, I am tensed. ನಿನ್ನನ್ನು ತುಂಬ ರೂಢಾಗಿ ಕೇಳ್ಬಿಟ್ಟೆ. ನಿಂಗೆ ಇಷ್ಟವಾಗದಿದ್ರೆ ಬೇಡ, ಮತ್ತೆ ಯಾವತ್ತಾದರೂ ಹೇಳು. ಬಿ ರಿಲ್ಯಾಕ್ಸ್ಡ್ ಅಂದಳು. ವಳ್ಳಿ ಪ್ರತಿಕ್ರಿಯಿಸಲಿಲ್ಲ. ಬಾಬಾ ಮಸ್ತಾನಿ ತಂದಿಟ್ಟ ಕಾಫಿ ಇಬ್ಬರೂ ಕುಡಿದರು. ವಳ್ಳಿಯ ಮನಸ್ಸು ಮಾತಿಗೆ ಒಪ್ಪುತ್ತಿಲ್ಲ ಎಂಬುದು ಶ್ರಾವಣಿಗೆ ಖಚಿತವಾಗಿತ್ತು. ವಳ್ಳಿ ಹೊರಟು ನಿಂತಾಗ, it's okay, ನಿಂಗೆ ಹೇಳಬೇಕು ಅನ್ನಿಸ್ದಾಗ ಒಂದು ಫೋನ್ ಮಾಡು, ನಾನು ಮನೆಗೆ ಬರ್ತೀನಿ ಅಂದು ಮುಂಗೈ ಅದುಮಿದಳು. ಒಂದು ಕ್ಷಣದ ಮಟ್ಟಿಗೆ ಶ್ರಾವಣಿಯ ಬಗ್ಗೆ ಅಯ್ಯೋ ಅನಿಸಿತು. ತನ್ನದೇ ವಯಸ್ಸಿನ ಹುಡುಗಿಯ ಬದುಕಿನಲ್ಲಿ ಎಷ್ಟೊಂದು ಸಿಕ್ಕುಗಳು. ಅವಳಿಗೆ ವಿದಾಯ ಹೇಳಿ ಜಯನಗರಕ್ಕೆ ಬಂದವಳು ಸುಮ್ಮನೆ ಫೋರ್ತ್ ಬ್ಲಾಕ್ನ ಕಾಂಪ್ಲೆಕ್ಸ್ ಹೊಕ್ಕು ಬೇರೇನೂ ತೋಚದವಳಂತೆ ಒಂದು ಐಸ್ ಕ್ರೀಮ್ ಕೊಂಡು ಕಟ್ಟೆಯ ಮೇಲೆ ಒಬ್ಬಳೇ ಕುಳಿತು ತಿಂದಳು. ಪಕ್ಕದಲ್ಲೇ ಇದ್ದ ಬುಕ್ ಸ್ಟೋರ್ನ ಒಳಕ್ಕೆ ಹೊಕ್ಕು ತುಂಬಾ ಹೊತ್ತು ಸುಮ್ಮನೆ ಪುಸ್ತಕಗಳನ್ನ ನೋಡುತ್ತಾ ನಿಂತಳು. ಮನಸ್ಸು ಸ್ವಲ್ಪ ತಹಬಂದಿಗೆ ಬಂದೀತೆಂದಾದ ಮೇಲೆ ಕೈನೆಟಿಕ್ ಹತ್ತಿಕೊಂಡು ಮನೆಗೆ ಬಂದಳು.
ಮನೆ ಎಂದಿನಂತೆಯೇ ಇತ್ತು. ಬಾಗಿಲ ಎದುರಿಗಿನ ಹಾಲ್ನಲ್ಲೇ ಅಮ್ಮ ಅವತ್ತಿನ ಪತ್ರಿಕೆ ಓದುತ್ತಾ ಸೋಫಾದ ಮೇಲೆ ಕುಳಿತಿದ್ದವಳು ತನ್ನನ್ನು ನೋಡಿ ಪೇಪರ್ ಮುದುರಿ ಎತ್ತಿಟ್ಟು ಬಾ ಅಂದಳು. ಆಗ ಮಾತ್ರ ವಳ್ಳಿಗೆ ಅಮ್ಮನ ವರ್ತನೆಯಲ್ಲಿ ಯಾವುದೋ ಚಿಕ್ಕ ಬದಲಾವಣೆಯಾಗಿದೆ ಅನ್ನಿಸಿತು. ಕಣ್ಣು ಎಂದಿನಂತಿರಲಿಲ್ಲ. ಮನೆಯೊಳಗೆ ಮತ್ಯಾರೋ ಇದ್ದಾಗ ನಮ್ಮ ವರ್ತನೆಯಲ್ಲೇ ಒಂದು ಚಿಕ್ಕ ಬದಲಾವಣೆ ಬರ್ತದಲ್ಲ, ಅಂತಹ ಬದಲಾವಣೆ ಇತ್ತು ಆಕೆಯಲ್ಲಿ. ಹಾಲ್ನ ಬಾಗಿಲಲ್ಲೇ ಚಪ್ಪಲಿ ಬಿಟ್ಟು ತನ್ನ ಕೋಣೆಯ ಕಡೆಗೆ ಹೊರಟವಳು ಅಮ್ಮನ ದನಿ ಕೇಳಿ ತಡವರಿಸಿದಳು.
ಒಳಗಡೆ ಶಿಶಿರ ಮಲಗಿದಾನೆ
ಅಂದಳು ಅಮ್ಮ. ವಳ್ಳಿ ಹಾವು ತುಳಿದವಳಂತೆ ಬೆಚ್ಚಿ ಬಿದ್ದಿದ್ದಳು. ಮುಂದೆ ಏನಾಯ್ತು ಕೇಳೋಣ.